ಊಡಿ ವಿಜಯಕುಮಾರ್ ಅನ್ನೋ ವ್ಯಕ್ತಿಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ಸಾಹೇಬ್ರೇ ಊಡಿ ವಿಜಯಕುಮಾರ್ ಅವರೇ ನೀವು ಅಲ್ಲ ಊಡಿ ವಿಜಯಕುಮಾರ್ ಮಾಲೂರು ಊಡಿ ವಿಜಯಕುಮಾರ್ ಅಂತ ಹೇಳ್ತಾ ಇದ್ರ ಮಾಲೂರಿನಲ್ಲಿ ಎಲ್ಲಿ ಊಡಿ ಇದೆ ಅಂತ ನನಗೆ ಗೊತ್ತಿಲ್ಲ ಮಾಲೂರು ತಾಲೂಕಿನ ಜನತೆ ಗೊತ್ತಿಲ್ಲ ಮಾಲೂರು ತಾಲೂಕಿಗೂ ನಿಮಗೂ ಏನು ಸಂಬಂಧ ನಮಸ್ಕಾರ ನಮ್ಮ ಮಾಲೂರು ತಾಲೂಕಿನ ಸ್ನೇಹಿತರೆ ನಾನು ನಿಮ್ಮ ಸತೀಶ್ ರಾಜಣ್ಣ ಟೇಕಲ್ ನಾನೀಗ ಒಂದು ಫೇಸ್ಬುಕ್ ಲೈವ್ ನೋಡ್ತಾ ಇದ್ದೆ ನಮ್ಮ ಮಾಲೂರು ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಅಭಿವೃದ್ಧಿ ಅಧಿಕಾರರಾದಂತಹ ಸನ್ಮಾನ್ಯ ಕೆ ವೈ ನಂಜೇಗೌಡ್ರ ಬಗ್ಗೆ ಕಳೆದ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಏನು ಇಂಡಿಪೆಂಡೆಂಟ್ ಆಗಿ ಏನು ಸ್ವತಂತ್ರ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿದರು ಬೆಂಗಳೂರಿನಿಂದ ಬೆಂಗಳೂರು ಮೂಲದ ಒಂದು ರಿಯಲ್ ಎಸ್ಟೇಟ್ ಉದ್ಯಮಿಯಾದಂತಹ ನಮ್ಮ ಉಡಿ ವಿಜಯಕುಮಾರ್ ಅನ್ನುವಂಥ ವ್ಯಕ್ತಿ ಅಲ್ಲಿ ನಮ್ಮ ಶಾಸಕರಿಗೆ ಸವಾಲು ಆಗ್ತಾ ಇದ್ದಾರೆ ಅವರು ನಿಮಗೆ ಶಕ್ತಿ ತಾಕತ್ತಿದ್ರೆ ಈಗ ಚುನಾವಣೆಯಲ್ಲಿ ನೀವು ರಾಜೀನಾಮೆ ಕೊಡಿ ನಿಮ್ಮ ಶಾಸಕ ಸ್ಥಾನಕ್ಕೆ ಈಗ ಚುನಾವಣೆ ಹೋಗೋವನ್ನ ಮಾಲೂರು ತಾಲೂಕಿನ ಜನ ಯಾರನ್ನ ಚುನಾವಣೆಯಲ್ಲಿ ಗೆಲ್ಲಿಸ್ತಾರೆ ನೋಡೋಣ ಅನ್ನುವಂತಹ ಒಂದು ಆ ಭಾವಾವೇಶದವಾದಂತಹ ಒಂದು ಮಾತುಗಳನ್ನು ಅವರು ಫೇಸ್ಬುಕ್ ಲೈವ್ ಮುಖಾಂತರ ಇವತ್ತು ಅರಿಬಿಟ್ಟಿದ್ದಾರೆ ನಾನು ಈ ಒಂದು ಉಡಿ ವಿಜಯಕುಮಾರ್ ಅನ್ನೋ ವ್ಯಕ್ತಿಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ಸಾಹೇಬ್ರೆ ವಿಜಯ್ ವಿಜಯಕುಮಾರ್ ಅವರೇ ನೀವು ಉಡಿ ಅಲ್ಲ ವಿಜಯ್ ವಿಜಯಕುಮಾರ್ ಮಾಲೂರು ಊಡಿ ವಿಜಯಕುಮಾರ್ ಅಂತ ಹೇಳ್ತಾ ಇದ್ದೀರಾ ಮಾಲೂರಿನಲ್ಲಿ ಎಲ್ಲಿ ಉಡಿ ಇದೆ ಅಂತ ನನಗೆ ಗೊತ್ತಿಲ್ಲ ಮಾಲೂರು ತಾಲೂಕಿನ ಜನತೆ ಗೊತ್ತಿಲ್ಲ ಮಾಲೂರು ತಾಲೂಕಿಗೂ ನಿಮಗೂ ಏನು ಸಂಬಂಧ ಮೊದಲನೇದಾಗಿ ಅದನ್ನು ತಾಲೂಕಿನ ಜನತೆಗೆ ಸ್ಪಷ್ಟೀಕರಣವನ್ನು ಕೊಡಿ ಮಾಲೂರು ತಾಲೂಕಿನ ಎಲ್ಲ ಸಮುದಾಯದ ಎಲ್ಲ ವರ್ಗಗಳ ಜನತೆ ಇವತ್ತು ಸೇರಿ ಅವರನ್ನ ಕಾಂಗ್ರೆಸ್ ಪಕ್ಷದಿಂದ ಕಾಂಗ್ರೆಸ್ ಪಕ್ಷದಿಂದ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಎರಡು ಬಾರಿ ಶಾಸಕರನ್ನು ಆಯ್ಕೆ ಮಾಡಿದ್ದಾರೆ ಅವರನ್ನು ನೇರವಾಗಿ ಶಾಸಕ ಸ್ಥಾನಕ್ಕೆ ಅವರನ್ನು ಆಯ್ಕೆ ಮಾಡಿಲ್ಲ ಅವರು ಮಂಡಲ್ ಪಂಚಾಯಿತಿ ಸದಸ್ಯರಿಂದ ಹಿಡಿದು ಸುಮಾರು ನಲವತ್ತು ವರ್ಷಗಳ ಕಾಲ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಮಿಲ್ಕ್ ಯೂನಿಯನ್ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಂದ ಎಲ್ಲ ಹಂತದ ಚುನಾವಣೆಗಳನ್ನು ನೋಡಿ ಅವರ ಶಕ್ತಿ ಸಾಮರ್ಥ್ಯವನ್ನು ಮಂದಟ್ಟು ಮಾಡಿಕೊಂಡಂತಹ ಮಾಲೂರು ತಾಲೂಕಿನ ಜನತೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅವರಿಗೆ ಟಿಕೆಟ್ ನೀಡಿದ್ದಕ್ಕಾಗಿ ಅವರನ್ನ ಮಾಲೂರು ತಾಲೂಕಿನಲ್ಲಿ ಎರಡು ಬಾರಿ ಶಾಸಕರನ್ನಾಗಿ ಮಾಡಿರೋದು ಇದೇ ನಿನ್ನ ಮೇಲೆ ಕಳೆದ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಐವತ್ತು ಸಾವಿರ ಮತವನ್ನು ತೆಗೆದುಕೊಳ್ಳೋದಿಕ್ಕೆ ನೀನೇನು ಹಣದ ಹೊಳೆಯನ್ನೇ ಅರ್ಸಿದ್ದೀಯಾ ಹಣದ ಹೊಳೆಯನ್ನೇ ಮಾಲೂರು ತಾಲೂಕಿನಲ್ಲಿ ಬಂದು ಅರಸಿದ್ದೀಯಾ ನೀನು ಮಾಡಿರ್ತಕ್ಕಂತಹ ಒಂದು ಕಾರ್ಪೊರೇಟ್ ಒಂದು ಒಂದು ಕಾರ್ಪೊರೇಟ್ ಒಂದು ಕಾರ್ಪೊರೇಟರ್ ಅನ್ನುವಂತಹ ಒಂದು ಪದವಿಯನ್ನ ಇಟ್ಕೊಂಡು ನೀನೇನು ಅಲ್ಲಿ ದುಡ್ಡನ್ನ ಹಣವನ್ನ ನೀನು ತಗೊಂಡ್ಬಂದು ಇಲ್ಲಿ ಚೆಲ್ಲಿದೀಯಾ ಅದರ ಹೊರತಾಗಿ ನಿನ್ನ ಮೇಲೆ ಕೂಡ ನೀನು ಒಬ್ಬ ಸ್ಪರ್ಧೆಯನ್ನಾಗಿ ಮಾಡಿದ್ರು ಕೂಡ ಶಾಸಕ ರಂಜೇಗೌಡರು ಈ ಬಾರಿ ಚುನಾವಣೆಯಲ್ಲಿ ನಿಂತು ಶಾಸಕರಾಗಿ ಆಯ್ಕೆ ಆಗಿರತಕ್ಕಂಥದ್ದು ಶಾಸಕರನ್ನು ಮಾಲೂರು ತಾಲೂಕಿನ ಜನತೆ ಐದು ವರ್ಷಗಳ ಅವಧಿಗೆ ಅವರನ್ನು ಆಯ್ಕೆ ಮಾಡಿದ್ದಾರೆ ನೀನು ಬೇಕು ಬೇಕಂತಾಗ ತೊಗಲೋಕ ಹೇಳಿಕೆಗಳನ್ನು ಕೊಟ್ಟಾಗ ರಾಜೀನಾಮೆ ಕೇಳೋದಕ್ಕೆ ನಿನ್ಗೇನು ಅರ್ಹತೆ ಇದೆ ನೀನು ಯಾರು ಈ ತಾಲೂಕಿಗೆ ಮಾಲೂರು ತಾಲೂಕಿಗೆ ನಿನಗೆ ಊಡಿ ವಿಜಯಕುಮಾರ್ ಅನ್ನೋ ಏನು ಸಂಬಂಧ ಇವತ್ತು ನಮ್ಮ ಮಾಲೂರು ತಾಲೂಕಿನ ಜನತೆ ಪ್ರಶ್ನೆ ಮಾಡ್ತಾ ಇದ್ದಾರೆ ನೀನು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಬೇಕು ನೀನು ಚಾರಿಟೇಬಲ್ ಟ್ರಸ್ಟ್ಗಳನ್ನ ಇಟ್ಕೊಬೇಕು ಅಂತ ಹೇಳಿದ್ರೆ ಅದಕ್ಕೆ ಸರ್ಕಾರದ ನೀತಿ ನೀತಿಯ ನಿಯಮಗಳಿದ್ದಾವೆ ಸರ್ಕಾರದ ಗುಂಡಿಗಳನ್ನು ಮುಚ್ಚಿಸೋದಕ್ಕೆ ತನ್ನದೇ ಆದ ಇಲಾಖೆ ಇದೆ ನಿನಗೇನಾದರೂ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಆ ಇಲಾಖೆಗೆ ಸಂಬಂಧಪಟ್ಟ ಇಲಾಖೆಗೆ ನೀನು ಒಂದು ಮನವಿನ ಕೊಡು ನಿನ್ನತ್ರ ಏನೋ ಯಥೇಚ್ಛವಾಗಿ ಏನಾದರೂ ಹಣ ಇದ್ದರೆ ಸರ್ಕಾರಕ್ಕೆ ದೇಣಿಗೆನ ಕೊಡು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಅದು ಬಿಟ್ಟು ನಿನ್ನ ನಾಲ್ಕೈದು ಜನ ಬಾಲಂಗೋಚ್ಛಿಗಳನ್ನ ತಗೊಂಡೋಗಿ ನಿನ್ನ ಜೊತೆ ಪಟಾಲಂನ ತಗೊಂಡೋಗಿ ಸಾರ್ವಜನಿಕರಿಗೆ ವಾಹನಗಳಿಗೆ ಅಡ್ಡಿ ಮಾಡಿ ನೀನು ಫೇಸ್ಬುಕ್ ಲೈವ್ಗಳನ್ನು ಹಾಕೊಳ್ಳೋದಕ್ಕೆ ವಿಡಿಯೋಗಳನ್ನು ಮಾಡೋದು ಸಲುವಾಗಿ ನೀನು ಎರಡು ಮೂರು ಟಿಪ್ಪರ್ಗಳನ್ನ ತಗೊಂಡೋಗಿ ಅಲ್ಲಿ ಜಲ್ಲಿ ರಸ್ತೆ ಚಳಿ ಚಳಿ ಒಂದು ಕಾರ್ಯಕ್ರಮಗಳನ್ನು ಮಾಡೋದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡೋದು ಮಾಡಿದರೆ ತಾಲೂಕಿನ ಜನತೆ ಸುಮ್ಮನೆ ಇರಲ್ಲ ತಾಲೂಕು ಆಡಳಿತ ಸುಮ್ಮನೆ ಇರಲ್ಲ ಜಿಲ್ಲಾಡಳಿತ ಸುಮ್ಮನೆ ಇರಲ್ಲ ಇದಕ್ಕೆ ಕಾನೂನಾತ್ಮಕವಾಗಿ ಯಾವ ಕ್ರಮ ತಗೊಳ್ಬೇಕೋ ತಗೊಳ್ತಾರೆ ಅದಕ್ಕೆ ಶಾಸಕರಿಗೆ ಯಾವ ರೀತಿ ಸಂಬಂಧ ಇಲ್ಲ ಮೊಟ್ಟ ಮೊಳದಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಕಳೆದ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ನೀನು ಬೆಂಗಳೂರಿನ ರಸ್ತೆಯಲ್ಲಿ ಏನು ಒಂದು ವಾಹನಗಳನ್ನ ಎತ್ಕೊಂಡು ಬಂದು ರಸ್ತೆ ಮು ಮುಚ್ಚಿಸುವಂತಹ ನಾಟಕ ಡ್ರಾಮಾ ಮಾಡಿದೆ ನೀನು ಅದಾದ್ಮೇಲೆ ಎಲ್ಲೋಗಿದೆ ನೀನು ಅದಾದ್ಮೇಲೆ ಏನು ಮಾಲೂರು ತಾಲೂಕಲ್ಲಿ ಗುಂಡಿಗಳಿಲ್ಲ ಅಂತ ಹೇಳಿದ್ ಯಾರು ರಸ್ತೆಗಳಾಗಿಲ್ವಾ ಎಷ್ಟು ಇವತ್ತು ಸಮಂಜಸವಾಗಿ ಮಾಲೂರು ತಾಲೂಕನ್ನು ಅಭಿವೃದ್ಧಿ ಪಥದಲ್ಲಿ ಸನ್ಮಾನ್ಯ ನಂಜೇಗೌಡರು ಶಾಸಕರಾದ್ಮೇಲೆ ಮೇಲೆ ಹೋಗ್ತಾ ಅಂತ ಇವತ್ತು ಇಡೀ ಮಾಲೂರು ತಾಲೂಕಿನ ಜನತೆ ನೋಡ್ತಾ ಇದ್ದಾರೆ ಆ ಕಾರಣಕ್ಕಾಗಿ ಇವತ್ತು ನಮ್ಮೆಲ್ಲರ ಭಾಗ್ಯ ಸನ್ಮಾನ್ಯ ಹಂಜೇಗೌಡರು ಶಾಸಕರಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ ನೀನು ಮುಂದಿನ ದಿನಗಳಲ್ಲಿ ಶಾಸಕರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋದು ಫೇಸ್ಬುಕ್ಗಳಲ್ಲಿ ಗಳಲ್ಲಿ ವಿಡಿಯೋಗಳನ್ನು ಮಾಡೋದು ಈ ಒಂದು ರಸ್ತೆ ಮುಚ್ಚೋದು ಗುಂಡಿ ಮುಚ್ಚೋ ಐ ಫ್ಲೆಕ್ಸ್ ಫ್ಲೆಕ್ಸ್ ಗಳನ್ನ ಅರ್ಧ ಹಾಕುವಂತ ಒಂದು ಐ ಡ್ರಾಮಾಗಳನ್ನು ಮಾಡಿದ ನಾವು ತಾಲೂಕಿನ ಜನತೆ ಎಚ್ಚೆಚ್ಕೊಂಡಿದ್ದಾರೆ ಇವತ್ತು ಮಾಲೂರು ತಾಲೂಕಿನ ಜನತೆ ಎಚ್ಚೆಚ್ಕೊಂಡಿದ್ದಾರೆ ಇವತ್ತು ನೀನೇನು ಐ ಡ್ರಾಮಾ ಮಾಡ್ತಾ ಇದೆಯಾ ಅಂತ ಪ್ರತಿಯೊಬ್ಬರು ಗಮನಿಸ್ತಾ ಇದ್ದಾರೆ ನೀನು ಶಾಸಕರಿಗೆ ತಟ್ಟಿ ಚಾಲೆಂಜ್ ಮಾಡ್ತೀಯಾ ನಿನಗೆ ಒಂದು ಹೇಳಿಕೆಯನ್ನ ಕೊಡೋದಕ್ಕೆ ನಿನಗೆ ಜವಾಬ್ದಾರಿ ಸ್ಥಾನದಲ್ಲಿದ್ರೆ ಇಡೀ ತಾಲೂಕಿನಾದ್ಯಂತ ಇವತ್ತು ಮುಖಂಡರುಗಳು ತಾಲೂಕಿನಾದ್ಯಂತಹ ಗ್ರಾಮಸ್ಥರು ಮತದಾರರು ಇವತ್ತು ಎಚ್ಚೆತ್ಕೊಂಡಿದ್ದಾರೆ ನಿನಗೆ ಯಾವ ರೀತಿಯ ಉತ್ತರವನ್ನು ಕೊಡಬೇಕು ಅಂತ ಮಿಸ್ಟರ್ ಉಡಿ ವಿಜಯ್ ಕುಮಾರ್ ನಿನಗೇನಾದರೂ ಸ್ವಾಭಿಮಾನ ಇದ್ರೆ ಶಕ್ತಿ ತಾಕತ್ ಇದ್ರೆ ನಿನ್ನ ಏರದಲ್ಲಿ ನಿಂತ್ಕೋ ನಿನ್ನ ಶಕ್ತಿ ನಿನ್ನ ತಾಕತ್ ಅಲ್ಲಿ ತೋರಿಸು ಮಾಲೂರ್ ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಮಾಲೂರು ತಾಲೂಕಿನ ಆಡಳಿತವನ್ನ ಚುಕ್ಕಾಣಿ ಹಿಡಿಯೋದಕ್ಕೆ ಇಲ್ಲಿ ಸಾಕಷ್ಟು ಜನ ಗಂಡಸರಿದ್ದಾರೆ ಮಾಲೂರು ತಾಲೂಕಿನಲ್ಲಿ ಸಾಕಷ್ಟು ಜನ ಗಂಡಸರಿದ್ದಾರೆ ಇಲ್ಲಿ ಚುನಾವಣೆ ನಿಂತ್ಕೊಳ್ಳುವಂತಹ ಆಕಾಂಕ್ಷಿಗಳಿದ್ದಾರೆ ಸ್ಪರ್ಧೆ ಮಾಡೋದಕ್ಕೆ ಶಕ್ತವಾಗುವಂತಹ ನಾಯಕರಿದ್ದಾರೆ ನೀನು ಮಾಲೂರ್ ತಾಲೂಕಿನ ಉಡಿ ವಿಜಯಕುಮಾರ್ ಅಂತ ಹೆಸರು ಹೇಳ್ಕೊಂಡು ಬಂದು ತಾಲೂಕಿನ ಜನತೆಯನ್ನ ತಾಲೂಕಿನ ಮತದಾರರನ್ನ ದಾರಿ ತಪ್ಪಿಸುವ ಕೆಲಸ ನೀನು ಮಾಡ್ತಾ ಇರೋದು ನಂಜಗೌಡ್ರಲ್ಲ ಏನು ನಂಜೇಗೌಡರು ಯಾಕೆ ದಾರಿ ತಪ್ಪಿಸ್ಬೇಕು ಇವತ್ತು ನಂಜೇಗೌಡರು ಏನ್ ಹೇಳಿದ್ದಾರೆ ಅದು ಸತ್ಯವಾಗಿರೋ ಮಾತು ಇವತ್ತು ಎಲ್ಲ ಸಮುದಾಯದವರು ಒಂದು ಸಮುದಾಯದವರಲ್ಲ ಮಾಲೂರು ತಾಲೂಕಿನಲ್ಲಿ ಇರ್ತಕ್ಕಂತಹ ಎಲ್ಲ ಸಮುದಾಯದವರು ಶಾಸಕರಿಂದ ಒಂದು ಸಾಕಷ್ಟು ಅನುಕೂಲಗಳನ್ನು ಪಡ್ಕೊಂಡಂತಹ ಎಲ್ಲ ವರ್ಗದ ಜನ ಇವತ್ತು ಅವರಿಗೆ ಮತವನ್ನ ನೀಡಿ ಸರ್ವ ಜನಾಂಗದ ನಾಯಕರನ್ನಾಗಿ ಮಾಡಿ ಮಾಲೂರು ತಾಲೂಕಿನ ಶಾಸಕರನ್ನಾಗಿ ಮಾಡಿರ್ತಕ್ಕಂಥದು ನೀವೆಲ್ಲ ಊಡಿ ಊಡಿಯಿಂದ ಬಂದು ಯಾರು ಓಟ್ ಹಾಕಿ ನಂಜೇಗೌಡರ ಎಮ್ ಎಲ್ ಎ ಮಾಡಿಲ್ಲ ನೀನು ಇವತ್ತು ನೀನು ಬಂದ ಮೇಲೆ ನಮ್ಮ ಮಾಲೂರ್ ತಾಲೂಕಿನಲ್ಲಿ ಜಾತಿ ರಾಜಕಾರಣದ ವಿಷ ಬಿಜ ಬಿತ್ತಿದ್ಯಾ ನೀನು ಮಾಲೂರ್ ತಾಲೂಕಲ್ಲಿ ಜಾತಿ ರಾಜಕಾರಣವೇ ಇರಲಿಲ್ಲ ನೀನು ಬಂದ ಮೇಲೆ ಇವತ್ತು ಜಾತಿ ರಾಜಕಾರಣ ಸ್ಟಾರ್ಟ್ ಆಗಿದೆ ಅದರ ಒಂದು ಏನು ಹೇಳ್ತಾ ಇದ್ದಾರೆ ಅದರ ಒಂದು ಬಲಿ ಪೋಶು ನೀನು ಆಗ್ತೀಯಾ ಮುಂದಿನ ಚುನಾವಣೆಯಲ್ಲಿ ಈ ಚುನಾವಣೆಯಲ್ಲ ನೀನು ಮಾಡ್ತಾರ ಈ ಕುತಂತ್ರ ಕೆಲಸಗಳಿಂದ ಎಲ್ಲ ಸಮುದಾಯದ ಜನ ಎಲ್ಲ ಸ್ವಾಭಿಮಾನಿಗಳು ಮಾಲೂರು ತಾಲೂಕಿನ ಸ್ವಾಭಿಮಾನಿಗಳು ಇವತ್ತು ಒಗ್ಗಟ್ಟನ್ನ ಪ್ರದರ್ಶನ ಮಾಡಿ ಈ ಚುನಾವಣೆನಲ್ಲ ಮುಂದಿನ ಚುನಾವಣೆಯಲ್ಲಿ ಕೂಡ ಶಾಸಕ ನಂಜೇಗೌಡರು ಗೆಲ್ಲೋದ್ರಲ್ಲಿ ಅನುಮಾನನೇ ಬೇಡ ನಿನಗೆ ಏನಾದರೂ ನೀನು ಹರಿಸಿದಿ ಕಳೆದ ಚುನಾವಣೆಯಲ್ಲಿ ಹಣದ ಹೊಳೆ ಐವತ್ತು ಸಾವಿರ ಮಠ ತಗೊಳೋದಕ್ಕೆ ಏನು ಹಣದ ಹೊಳೆನ ಅರ್ಸಿದಿ ಯಾವ ತಾಲೂಕಿನ ಉಡಿ ವಿಜಯಕುಮಾರ್ ಅಂತ ಹೆಸರು ಹೇಳ್ಕೊಂಡು ಬಂದು ತಾಲೂಕಿನ ಜನತೆಯನ್ನ ತಾಲೂಕಿನ ಮತದಾರರನ್ನ ದಾರಿ ತಪ್ಪಿಸುವ ಕೆಲಸ ನೀನು ಮಾಡ್ತಾ ಇರೋದು ನಂಜೇಗೌಡ್ರಲ್ಲ ಏನು ನಂಜೇಗೌಡರು ಯಾಕೆ ದಾರಿ ತಪ್ಪಿಸ್ಬೇಕು ಇವತ್ತು ನಂಜೇಗೌಡರು ಏನ್ ಹೇಳಿದ್ದಾರೆ ಅದು ಸತ್ಯವಾಗಿರೋ ಮಾತು ಇವತ್ತು ಎಲ್ಲ ಸಮುದಾಯದವರು ಒಂದು ಸಮುದಾಯದವರಲ್ಲ ಮಾಲೂರು ತಾಲೂಕಿನಲ್ಲಿ ಇರ್ತಕ್ಕಂತಹ ಎಲ್ಲ ಸಮುದಾಯದವರು ಶಾಸಕರಿಂದ ಒಂದು ಸಾಕಷ್ಟು ಅನುಕೂಲಗಳನ್ನ ಪಡ್ಕೊಂಡಂತಹ ಎಲ್ಲ ವರ್ಗದ ಜನ ಇವತ್ತು ಅವರಿಗೆ ಮತವನ್ನ ನೀಡಿ ಸರ್ವ ಜನಾಂಗದ ನಾಯಕರನ್ನಾಗಿ ಮಾಡಿ ಮಾಲೂರು ತಾಲೂಕಿನ ಶಾಸಕರನ್ನಾಗಿ ಮಾಡಿರ್ತಕ್ಕಂಥದು ನೀವೆಲ್ಲ ಊಡಿ ಊಡಿಯಿಂದ ಬಂದು ಯಾರು ಓಟ್ ಹಾಕಿ ನಂಜೇಗೌಡರ ಎಮ್ ಎಲ್ ಮಾಡಿಲ್ಲ ನೀನು ಇವತ್ತು ನೀನು ಬಂದ ಮೇಲೆ ನಮ್ಮ ಮಾಲೂರ್ ತಾಲೂಕಿನಲ್ಲಿ ಜಾತಿ ರಾಜಕಾರಣದ ವಿಷ ಬೀಜ ಬಿತ್ತಿದ್ಯಾ ನೀನು ಮಾಲೂರ್ ತಾಲೂಕಿನಲ್ಲಿ ಜಾತಿ ರಾಜಕಾರಣವೇ ಇರಲಿಲ್ಲ ನೀನು ಬಂದ ಮೇಲೆ ಇವತ್ತು ಜಾತಿ ರಾಜಕಾರಣ ಸ್ಟಾರ್ಟ್ ಆಗಿದೆ ಅದರ ಒಂದು ಏನು ಹೇಳ್ತಾ ಇದ್ದಾರೆ ಅದರ ಒಂದು ಬಲಿ ಪೋಶು ನೀನು ಹಾಕ್ತೀಯ ಮುಂದಿನ ಚುನಾವಣೆಯಲ್ಲಿ ಈ ಚುನಾವಣೆಯಲ್ಲ ನೀನು ಮಾಡ್ತಾರ ಈ ಕುತಂತ್ರ ಕೆಲಸಗಳಿಂದ ಎಲ್ಲ ಸಮುದಾಯದ ಜನ ಎಲ್ಲ ಸ್ವಾಭಿಮಾನಿಗಳು ಮಾಲೂರು ತಾಲೂಕಿನ ಸ್ವಾಭಿಮಾನಿಗಳು ಇವತ್ತು ಒಗ್ಗಟ್ಟನ್ನ ಪ್ರದರ್ಶನ ಮಾಡಿ ಈ ಚುನಾವಣೆನೆಲ್ಲ ಮುಂದಿನ ಚುನಾವಣೆಯಲ್ಲಿ ಕೂಡ ಶಾಸಕ ನಂಜೇಗೌಡರು ಗೆಲ್ಲೋದ್ರಲ್ಲಿ ಅನುಮಾನನೇ ಬೇಡ ನಿನಗೆ ಏನಾದರೂ ನೀನು ಹರಿಸಿದೀಯಲ್ಲ ಕಳೆದ ಚುನಾವಣೆಯಲ್ಲಿ ಹಣದ ಹೊಳೆ ಐವತ್ತು ಸಾವಿರ ಮಠ ತಗೊಳದಕ್ಕೆ ಏನು ಹಣದ ಹೊಳೆನ ಅರ್ಸಿದೀಯಾ ಅಷ್ಟು ಹಣ ಏನಾದ್ರು ನಂಜೇಗೌಡರು ಖರ್ಚು ಮಾಡಿಬಿಟ್ರೆ ಒಂದು ಲಕ್ಷ ಮತಗಳನ್ನ ಪಡ್ಕೊಳ್ತಾರೆ ಎಷ್ಟೋ ಒಂದು ಲಕ್ಷ ಮತಗಳನ್ನು ಪಡ್ಕೊಳ್ತಾರೆ ದಯಮಾಡಿ ನಿನಗೆ ಸಮಾಜದ ಬಗ್ಗೆ ಮಾಲೂರು ತಾಲೂಕಿನ ಬಗ್ಗೆ ಏನಾದರೂ ಗೌರವ ಇದ್ರೆ ಮಾಲೂರು ತಾಲೂಕಿನ ಬಗ್ಗೆ ಏನಾದರೂ ಗೌರವ ಇದ್ರೆ ನೀನು ಫಸ್ಟು ಏನು ಅಂಬೇಡ್ಕರ್ ಕಾಲೋನಿಗಳಲ್ಲಿ ಅಂಬೇಡ್ಕರ್ ಫೋಟೋಗಳು ಇಟ್ಕೊಂಡು ಏನು ನೀನು ಜನಗಳನ್ನು ಯಾಮಾರಿಸಿದ್ದು ನೀನು ಮುಸ್ಲಿಮ್ಸ್ ಕಾಲೋನಿಗಳಿಗೋಗಿ ಮುಸ್ಲಿಮ್ ಸಮಾಧಿಗಳಿಗೋಗಿ ನಾನು ಯಾವುದೇ ಕಾಲಕ್ಕೂ ಬಿಜೆಪಿಗೆ ಹೋಗಲ್ಲ ಅಂತ ಪ್ರಮಾಣ ಮಾಡಿದ್ ನೀನು ಅಂತಹ ವ್ಯಕ್ತಿ ನೀನು ಇವತ್ತು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಯಾರಿಗೆ ಚುನಾವಣೆ ಮಾಡಿದೆ ನೀನು ನೀನು ಅದು ಬಿಜೆಪಿ ಜೆ ಡಿ ಎಸ್ ಅಭ್ಯರ್ಥಿಗಳಿಗೆ ಚುನಾವಣೆ ಮಾಡಿದೆ ನೀನು ಅವತ್ತು ಎಲ್ಲಿ ಹೋಗಿತ್ತು ನಿನ್ನ ಭಾಷೆ ಪ್ರಮಾಣ ನಿನ್ನ ಸ್ವಾಭಿಮಾನ ಶಾಸಕ ನಂಜೇಗೌಡರಿಗೆ ಸ್ವಾಭಿಮಾನ ಇರೋದಿಕ್ಕೆ ಮಾಲೂರು ತಾಲೂಕಿನ ಮತದಾರರಿಗೆ ಸ್ವಾಭಿಮಾನ ಇರೋದಿಕ್ಕೆ ನಂಜೇಗೌಡರನ್ನ ಎರಡು ಬಾರಿ ಶಾಸಕರನ್ನ ಮಾಡಿದ್ದಾರೆ ಮುಂದಿನ ಚುನಾವಣೆಯಲ್ಲೂ ಸಹ ಕೆ ವೈ ನಂಜೇಗೌಡರು ಎಲ್ಲ ವರ್ಗದ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ತಾ ಇದ್ದಾರೆ ಆ ಕಾರಣಕ್ಕಾಗಿ ಮುಂದಿನ ಚುನಾವಣೆಯಲ್ಲೂ ಕೂಡ ಅವರ ಜಯ ಶತಸಿದ್ಧ ಸಿದ್ಧ ಇದನ್ನ ಬಿಟ್ಟು ನೀನು ಬಾಯಿಗೆ ಬಂದಂತೆ ಫೇಸ್ಬುಕ್ ಲೈವ್ ವಿಡಿಯೋಗಳನ್ನ ಹಾಕಿದ್ರೆ ಇದಕ್ಕಿಂತ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ಮಾಲೂರು ತಾಲೂಕಿನಾದ್ಯಂತ ಎಲ್ಲ ಕಾರ್ಯಕರ್ತರು ಮುಖಂಡರು ನಾವು ಇದಕ್ಕೆ ತಕ್ಕದಾದ ಉತ್ತರವನ್ನ ನಿನಗೆ ಕೊಡ್ತೀರಿ ನಮ್ಮ ಶಾಸಕರು ಇದಕ್ಕೆ ಉತ್ತರಿಸಬೇಕಾಗಿದ್ದ ಅವಶ್ಯಕತೆ ಇಲ್ಲ ನೀನು ಹೇಳಿದ ತಕ್ಷಣ ರಾಜೀನಾಮೆ ಕೊಡೋದಕ್ಕೆ ಅದೇ ನಿಮ್ಮ ಮನೆ ನಿಮ್ಮ ಮನೆ ವಾಚ್ಮನ್ ಸೀಟ್ ಅಂದ್ಕೊಂಡಿದ್ಯಾ ಸಂವಿಧಾನಿಕವಾಗಿ ಚುನಾವಣೆ ನಡೆದು ಅವರು ಚುನಾವಣೆಯಲ್ಲಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ಇನ್ನೂ ಮೂರು ವರ್ಷಗಳ ಕಾಲ ನಮ್ಮ ತಾಲೂಕಿನ ಶಾಸಕರಾಗಿ ಅವರೇ ಇರ್ತಾರೆ ಅದನ್ನು ಯಾರು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ ನಿನಗೆ ಚುನಾವಣೆ ಮಾಡಬೇಕು ಅಂತ ಹೇಳಿದ ತಕ್ಷಣ ರಾಜೀನಾಮೆ ಕೊಡೋದು ಇದು ನೀನು ಜೂಜಾಟ ಅಲ್ಲ ಇದು ಏನೋ ಇದು ಜೂಜಾಟ ಅಲ್ಲ ಶಾಸಕ ಸ್ಥಾನ ಅಂತ ಜೂಜಾಟ ಅಲ್ಲ ತಾಲೂಕಿನ ಅಭಿವೃದ್ಧಿಗೆ ಇರ್ತಕ್ಕಂತಹ ಒಂದು ಸಂವಿಧಾನಿಕ ಪದವಿ ಆ ಪದವಿಯನ್ನ ಇಡೀ ಮಾಲೂರು ತಾಲೂಕಿನ ಜನ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು ಇದನ್ನ ಮನೆಯಲ್ಲಿ ಫಸ್ಟ್ ನೀನು ನಿನಗೇನಾದರೂ ಮಾದರಿ ಒಂದು ಸಮಾಜ ಸೇವಕ ಅಂತ ಹೇಳಿದ್ರೆ ನೀನೇನಾದರೂ ಮಾದರಿ ಅಭಿವೃದ್ಧಿಯನ್ನ ಮಾಡಿದ್ರೆ ನಿಮ್ಮ ಊಡಿ ಕಾರ್ಪೊರೇಟರ್ ಆಗಿದ್ರಲ್ಲ ನೀವು ಅಲ್ಲಿ ತೋರಿಸ್ರಿ ಅಲ್ಲಿ ಏನು ನಿನ್ನ ಬಂಡವಾಳ ಅಂತ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬಲ್ಲಿ ಅಲ್ಲಿ ಇವತ್ತು ಓಡಾಡ್ತಾ ಇದೆ ಬೆಂಗಳೂರಿನಲ್ಲಿ ಎಷ್ಟು ಗುಂಡಿಗಳಿವೆ ಎಷ್ಟು ಮಳೆ ಬಂದಾಗ ಯಾವ ರೀತಿ ಅಲ್ಲಿ ಜನ ಪರದಾಡ್ತಾ ಇದ್ದಾರೆ ಅಂತ ನಿಮ್ಮ ಊಡಿ ನಿವಾಸಿಗಳು ನಿನ್ನ ಗುಣಗಾನ ಮಾಡಿದ್ದಾರೆ ನಿನಗೆ ಲಿಂಕ್ ಗೊತ್ತಿಲ್ಲ ಅಂದ್ರೆ ನಾನು ಕಳಿಸ್ಕೊಡ್ತೀನಿ ಅದನ್ನು ನೋಡು ಎಲ್ಲ ನಮ್ಮ ಮಾಲೂರು ತಾಲೂಕಿನ ಬಂಧುಗಳೇ ನಮ್ಮ ಪಕ್ಷದ ಮುಖಂಡರುಗಳೇ ದಯಮಾಡಿ ಇಂತಹ ಒಂದು ಅಪ್ ನಮ್ಮ ಶಾಸಕರ ಬಗ್ಗೆ ನಮ್ಮ ಮಾಲೂರು ತಾಲೂಕಿನ ಅಭಿವೃದ್ಧಿ ಬಗ್ಗೆ ಅಪಪ್ರಚಾರವನ್ನು ಮಾಡತಕ್ಕಂತಹ ಈ ಊಡಿ ವಿಜಯ್ ಕುಮಾರ್ ಅನ್ನುವಂತಹ ವ್ಯಕ್ತಿಯ ಒಂದು ಮಾತುಗಳನ್ನು ತಾವ್ಯಾರು ನಂಬಬಾರ್ದು ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ಸ್ವಾಭಿಮಾನವನ್ನು ಎತ್ತಿಡುವುದಕ್ಕಾಗಿ ನಾವೆಲ್ಲರೂ ಕೂಡ ಎಲ್ಲ ಜಾತಿ ಸಮುದಾಯದವರು ಒಗ್ಗಟ್ಟಿಂದ ಇರಬೇಕು ಅಂತ ನಾನು ಈ ಮುಖೇನ ನಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಜೈ ಹಿಂದ್ ಜೈ ಕಾಂಗ್ರೆಸ್